ಅಂತ ಇರ್ಬೇಕಾದ್ರೆ ಇನ್ಯಾಕೆ ನಾನೇ ಕೇಳಿ ನೋಡ್ತಾ ಇದ್ದೀರಲ್ಲ,
ನಿಮ್ಮ ಪಕ್ಷನ ಅಥವಾ ಬೇರೆ ಪಕ್ಷ?
ಅದೆಲ್ಲ ನಿಮ್ಗೆ ಅದೇ ನಿಧಾನಕ್ಕೆ ಗೊತ್ತಾಗುತ್ತೆ. ತಕ್ಷಣ ಹೇಳ್ಬಿಟ್ರೆ ನಿಮ್ಗೇನು ಬ್ರೇಕಿಂಗ್ ನ್ಯೂಸೇ ಇರಲ್ಲ.
ಬಟ್ ಈ ನಿಮ್ಮ ನಡೆಯ ರೀತಿ ಕಾಂಗ್ರೆಸ್ ಆಗಿಲ್ಲ.
ಕಾಂಗ್ರೆಸ್ ಅಲ್ಲಿ ಆಗಿಲ್ಲ ಅಂದ್ರೆ ನೀವು ಕಾಂಗ್ರೆಸ್ನವ್ರು ಕೇಳಬೇಕು, ನಾನು ಕಾಂಗ್ರೆಸ್ ಅಲ್ಲ.
ನಿಮ್ಮ ಆಗ್ರಹ ಏನು?
ನೋ ನೋ ನೋ, ನಾನು ಹೇಳ್ತಿರೋದು ಭಗವಂತ ನೋಡ್ತಾನೆ ಅಂತ ಅದಕ್ಕೆ ಹೇಳಿದ್ ನಾನು. ಅದು ಕಾಂಗ್ರೆಸ್ ಬಿಜೆಪಿನೋ ಇನ್ನೊಂದು ಪಾರ್ಟಿನೋ ಅಲ್ಲ. ಯಾರು ಈ ರೀತಿ ಮಾಡ್ತಾ ಇದ್ದಾರೆ, ನೈತಿಕತೆಯಿಂದ ರಾಜಕಾರಣ ಮಾಡಲ್ಲ, ಅವ್ರು ಅನುಭವಿಸ್ತಾರೆ. ನಾನು ಯಾವುದೇ ವ್ಯಕ್ತಿ ಹೆಸರು ಹೇಳಕ್ ಇಷ್ಟಪಡಲ್ಲ, ಅವ್ರು ಹೇಳಿದ್ರ ಬಗ್ಗೆ ಹೇಳಲ್ಲ, ಪಾರ್ಟಿ ಹೆಸರು ಹೇಳಲ್ಲ. ಯಾಕೆ ಅಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯ ಜನ ನನ್ನ ನೈತಿಕತೆಯನ್ನು ಮೆಚ್ಚಿದ್ದಾರೆ. ಆಪಾದನೆ ಬಂದಂತ 2 ದಿನಕ್ಕೆ ನಾನು ಪರ್ಮಿಷನ್ ತಗೊಂಡು, ಅವ್ರು ಒಪ್ಲಿಲ್ಲ ಮುಂಚೆ, ಬೇಡ ಅಂತಂದ್ರು, ನಾನೇ ಒಪ್ಲಿಲ್ಲ. ಯಾಕೆಂದ್ರೆ ನಾನೇನೆ KJ George ಅವ್ರ ಮೇಲೆ ಆಪಾದನೆ ಬಂದಾಗ ನೀವು ರಾಜೀನಾಮೆ ಕೊಡಿ, ತನಿಖೆ ಮಾಡಿ, ತನಿಖೆ ನೀನು ನಿರ್ದೋಷಿಯಾಗಿ ಬನ್ನಿ, ಮತ್ ಮಂತ್ರಿಯಾಗಿ ನಾನೇ ಹೋರಾಟ ಮಾಡಿದನು. ನನ್ನ ಮೇಲೆ ಆರೋಪ ಬಂದ ನಾನು ಸುಮ್ಮನೆ ಇದ್ರೆ? ನಾನು ಅದಕ್ಕೋಸ್ಕರನೇ ಇಮ್ಮಿಡಿಯೇಟ್ ಕೇಂದ್ರ ನಾಯಕರು ಹೇಳಿದೆ. ಆ 2 ದಿನದಲ್ಲಿ ಪಾಪ ಬಹಳ ಅರ್ಜೆಂಟ್ ಆಗ್ಬಿಟ್ಟಿತ್ತು ಕಾಂಗ್ರೆಸ್ನವ್ರಿಗೆ, ಏನು ಸಾವಿರಾರು ಜನದ ಮೆರವಣಿಗೆ, ರಾಜೀನಾಮೆ ಕೊಡಬೇಕು ಕೊಡಬೇಕು, ಕೊಟ್ಟೆ ನಾನು. ನಾನು ಅದಕ್ಕೋಸ್ಕರ ಹೇಳಿದೆ, ನೈತಿಕತೆ ಅಂತ ನಾನು ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ. ಅವರಿಗೆ ಕಾಂಗ್ರೆಸ್ನವ್ರಿಗೆ ಏನು ನೈತಿಕತೆ ಇದೆ ಇಲ್ಲ ಎರಡೂ ಹೇಳಲ್ಲ. ಯಾಕಂದ್ರೆ ಅವ್ರು ಹೇಳ್ತಾ ಇದ್ದಾರೆ ಖರ್ಗೆ ಹೆಸರು, ಪ್ರಿಯಾಂಕ್ ಖರ್ಗೆ ಹೆಸರು ಅವರು ಡೆತ್ ನೋಟಲ್ಲಿ ಬರೆದಿದ್ದಾರೆ ಅಂತ ಬಿಜೆಪಿಯವರು ಹೇಳ್ತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಹೆಸರು ಡೆತ್ ನೋಟಲ್ಲಿ ಇಲ್ಲ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ. ನಾನು ಎರಡರ ಬಗ್ಗೆನೂ ಹೇಳಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಿರೋದು ಇಲ್ಲಿ ನೈತಿಕತೆ ಪ್ರಶ್ನೆ. ಭಗವಂತ ಇದ್ದಾನೆ, ಇವ್ರನ್ನೆಲ್ಲ ಭಗವಂತ ಅಂತ ಯಾಕೆ ಕರಿತೀವಿ ನಾವು ಸಾಧು ಸಂತರಿಗೆ? ಯಾಕೆ ಅವ್ರ ಪಾದಪೂಜೆ ನಮಸ್ಕಾರ 1008 ಜನನ್ನ ಪಾದಪೂಜೆ ಮಾಡಿಕೊಂಡು ನಾವು ಉದ್ಘಾಟನೆ ಮಾಡ್ತಿದ್ದೀವಿ. ಜನಕ್ಕೆಲ್ಲ ಇವರೆಲ್ಲರೂ ಕೂಡ ತ್ಯಾಗಿಗಳು, ನಾವೆಲ್ಲರೂ ಭೋಗಿಗಳು. ಅವ್ರು ಮಾಡದಂತ ತ್ಯಾಗಕ್ಕೋಸ್ಕರನೇ ಅವರಿಗೆ ನಾವು ಪಾದಪೂಜೆ ಮಾಡಿ ಈ ಬ್ರಿಗೇಡ್ ಶುರು ಮಾಡ್ತಾ ಇದ್ದೀವಿ. ಇದರಿಂದ ಕರ್ನಾಟಕ ರಾಜ್ಯದ ಹಿಂದೂ ಸಮಾಜಕ್ಕೆ ಒಳ್ಳೇದಾಗ್ಲಿ, ಇದು ನಮ್ಮ ಉದ್ದೇಶ.
ಈ ನಿಮ್ ಭವಿಷ್ಯ ಹೋರಾಟ ಇರುತ್ತಾ?
ಈ ವಕ್ಫ್ ಪ್ರಾಪರ್ಟಿದು ಧಾರ್ಮಿಕ ಅಂತಂತಿರೋ ರಾಜಕೀಯ ಅಂತಿರೋ ಹಂಗೆ ಅಂಥದ್ದು ಎಲ್ಲದಕ್ಕೂ ಮಾಡ್ತೀವಿ.
ಅದು ಎರಡು ಮಿಕ್ಸ್ ಇದೆ. ಅಲ್ಲ, ನೀವು ಪ್ರತ್ಯೇಕ ರಾಜಕೀಯ ವಿಷಯಗಳಿಗೂ ಮಾತಾಡ್ತೀರಿ.
ನಾನು ಹೇಳಿದ್ನಲ್ಲ, ರಾಜಕಾರಣದಲ್ಲಿ ಮಠ ಮಂದಿರಿಗೆ ಅನ್ಯಾಯ ಆದ್ರೆ, ದೇವಸ್ಥಾನಗಳಿಗೆ ಅನ್ಯಾಯ ಆದ್ರೆ, ರೈತರಿಗೆ ಅನ್ಯಾಯ ಆದ್ರೆ ನಾವು ಏನೇನ್ ಮಾಡ್ಬೇಕೋ ಮಾಡ್ತೀವಿ.
ಮಠ ಮನೆಗಳಿಗೆ ದೇವಸ್ಥಾನಗಳಿಗೆ.
ಪೂಜೆ ಮಾಡೋರಿಗೆ ಅವರಷ್ಟೇ ಅಲ್ಲ, ಎಲ್ಲ ದೇವಸ್ಥಾನಗಳ ಅಭಿವೃದ್ಧಿ ಮಾಡ್ತಾ ಆ ದೇವಸ್ಥಾನದಲ್ಲಿ ಪೂಜೆ ಮಾಡೋರ್ಗೂ ಕೂಡ ಸರಿಯಾದ ತರಬೇತಿ ಇಲ್ಲ. ನಾನು ನೊಂದು ಹೇಳ್ತೇನೆ, ಅನೇಕ ಕಡೆ ಆ ಪೂಜೆ ಮಾಡೋಂಥವ್ರಿಗೆ ತಾನು ಸ್ನಾನ ಮಾಡಿ ಪೂಜೆ ಮಾಡಬೇಕು ಅನ್ನೋಂಥ ಕಲ್ಪನೆಯೂ ಬಹಳ ಜನ ಪೂಜಾರಿಗಿಲ್ಲ.
ಪೂಜೆ ಮಾಡ್ತಾರೆ ಅವರಿಗೆ ಅಭಿಷೇಕ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಗೊತ್ತಿಲ್ಲ, ಒಂದು ಶ್ಲೋಕವೂ ಗೊತ್ತಿಲ್ಲ, ಆದ್ರೆ ಭಕ್ತಿನಲ್ಲಿ ಅವ್ರು ಯಾರೂ ಕಮ್ಮಿ ಇಲ್ಲ. ಹಾಗಾಗಿ ಅವರಿಗೆ ತರಬೇತಿ ಕೊಡಬೇಕು, ಪೂಜೆ ಮಾಡೋಂಥ ವ್ಯವಸ್ಥೆ ಹೇಗಿರ್ಬೇಕು ಅಂತ ತರಬೇತಿ ಕೊಡಬೇಕು ಅನ್ನೋಂಥ ಒಂದು ವ್ಯವಸ್ಥೆಯನ್ನು ಕೂಡ ಈ ಬ್ರಿಗೇಡ್ ಮುಖಾಂತರ ನಾವು ಮಾಡೋರಿದ್ದೇವೆ. ಮೂರನೇದು, ಇವ್ರ ಮಕ್ಕಳಿಗೆ, ಬರೀ ಪೂಜಾರಿಗೆ ದೇವಸ್ಥಾನದ ಮಕ್ಕಳಿಗೆ ಅಷ್ಟೇ ಅಲ್ಲ, ಸಾಧು ಸಂತರ ಮಕ್ಕಳಿಗೆ ಅಲ್ಲ, ಒಟ್ಟಾರೆ ಹಿಂದುಳಿದ ದಲಿತ ಸಕಲ ಸಮಾಜದಲ್ಲಿರುವಂಥ ಬಡವರಿಗೆ ಎಷ್ಟು ಸಾಧ್ಯವೋ ಅಷ್ಟು ಶಿಕ್ಷಣವನ್ನು ಕೊಡೋ ದಿಕ್ಕಿನಲ್ಲಿ ಯೋಚನೆ ಮಾಡಿದ್ದೀವಿ. ವಿಶೇಷವಾಗಿ ಈ ಮೂರು ಉದ್ದೇಶ ನಮ್ದಿದೆ ಈ ದಿಕ್ಕಿನಲ್ಲಿ. ಮತ್ತೆ ಇಡೀ ಹಿಂದೂ ಸಮಾಜದ ಸಕಲ ಹಿಂದೂ ಸಮಾಜದಲ್ಲಿ ಏನೇ ಸಮಸ್ಯೆ ಬಂದರೂ ಕೂಡ ಅಲ್ಲಿ ಬ್ರಿಗೇಡ್ ಇರುತ್ತೆ. ಈ ದಿಕ್ಕಿನಲ್ಲೂ ಕೂಡ ಯೋಚನೆ ಮಾಡಿಕೊಂಡು ಆ ಸಮಸ್ಯೆ ಪರಿಹಾರ ಮಾಡೋದಕ್ಕೂ ಪ್ರಯತ್ನ ನಡೆಸ್ತೇವೆ.
ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಈ ಒಂದು ಪೂರ್ವ ಸಭೆಗೆ ಆಗಮಿಸಿ ಈ ಸುದ್ದಿಯನ್ನು ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂಥ ಎಲ್ಲ ಒಂದು ವೇದಿಕೆ ಮೇಲೆ ಪರಮ ಪೂಜ್ಯರಾಗಿರ್ತಕ್ಕಂಥ ಗುರುಪೀಠದ ಸೋಮೇಶ್ವರ ಮಹಾಸ್ವಾಮಿಗಳು ಮಕಣಾಪುರ ಪೂಜ್ಯರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ, ಇದೇ ರೀತಿ ಮಾಳಳ್ಳಿಯ ಸುಕ್ಷೇತ್ರವಾಗಿರ್ತಕ್ಕಂಥ ಯಾದಗಿರಿ ಜಿಲ್ಲೆಯ ನಮ್ಮ ಕೆಂಚರಾಯ ಪೂಜಾರಿ ಅವರಿಗೆ ಕೂಡ ಸ್ವಾಗತವನ್ನು ತಿಳಿಸ್ತಾ ಕೂಡ ಸ್ವಾಗತವನ್ನು ಹೇಳ್ತಾ, ಮಹಿಳಾ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶಿಲ್ಪಾ ಕುದುರಗೊಂಡವರಿಗೆ ಕೂಡ ಸ್ವಾಗತವನ್ನು ತಿಳಿಸ್ತಾ, ಈ ಕ್ರಾಂತಿಗೆ.
ಮಾಳಳ್ಳಿ ಸುರಪುರ ತಾಲೂಕು ಮಾಳಿಂಗ.
ಕವಲುಗುಡ್ಡದ ಗುರುಪೀಠದ ಅಮರೇಶ್ವರ ಮಹಾಸ್ವಾಮಿಗಳು ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಪ್ರಧಾನ ಕಾರ್ಯದರ್ಶಿಗಳು. ಇವತ್ತು
ಸ್ವಲ್ಪ ಯಾರಿಗಾರ ಕೀ ಸಿಕ್ಕಿದಾರ ಕೊಡ್ರಪ್ಪ ದಯಮಾಡಿ. ಯಾರ್ದೋ ಇಲ್ಲಿ ಕಾರ್ ಕೀ ಕಳೆದಿರುತ್ತೆ ಇದ್ರೆ ಕೊಡ್ರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.